ವರ್ಷಗಳಿಂದ ರೈತರು ಹೋರಾಟ ಮಾಡ್ತಾನೆ ಬಂದಿದ್ದಾರೆ ಆದ್ರೆ ಅವ್ರಿಗೆ ಯಾವುದೇ ರೀತಿ ಪರಿಹಾರ ಬಂದಿಲ್ಲ ಹೋರಾಟ ಇದು ನಿರಂತರ ಪ್ರಕ್ರಿಯೆ ಏನು ಇಲ್ಲಿ ನೋಡಿ ರೈತರಿಗೆ ಯೋಗ್ಯ ಬೆಲೆ ಸಿಕ್ಕರೆ ಅವರು ಯಾವುದೇ ಬೇಡಿಕೆಯನ್ನು ಸರ್ಕಾರಗಳ ಮುಂದೆಡೋದು ಒಂದು ಒಳ್ಳೆ ದರ ಕೊಡ್ತಕ್ಕಂಥ ನಿರ್ಣಯ ಕೇಂದ್ರ ಸರ್ಕಾರ ಮಾಡಬೇಕು ಅದು ಯಾವುದೇ ಬೆಲೆ ಇರಲಿ ಈ ಉದಾಹರಣೆಗೆ ಉಳ್ಳಾಗಡ್ಡಿ ನಾವು ಇಪ್ಪತ್ತು ರೂಪಾಯಿ ಕೆ ಜಿ ತೊಗೊಂಡಿವಿ ನಾಲ್ಕು ರೂಪಾಯಿ ಕೆ ಜಿ ತೊಗೊಂಡು ಇವತ್ತು ನೂರು ರೂಪಾಯಿ ಎಂಬತ್ತು ರೂಪಾಯಿ ಆಗಿದೆ ಟಮಾಟಿ ನಿಮಗೂ ಗೊತ್ತಿದೆ ಈ ರೀತಿ ನಿಮ್ಗೆ ಹೇಳ್ಬೇಕಾದ್ರೆ ಅವ್ರು ಒಂದು ಏನೋ ಒಂದು ಹೇಳಿದರು ಒಣ ದ್ರಾಕ್ಷಿ ಒಣ ದ್ರಾಕ್ಷಿ ಎರಡು ನೂರು ರೂಪಾಯಿ ಕೆ ಜಿ ತೆಳಗಿರಲಿಲ್ಲ ಈಗ ನೂರ ಇಪ್ಪತ್ತು ನೂರ ಮೂವತ್ತಕ್ಕೆ ಬಂದರೆ ರೈತರು ಎಲ್ಲಿಂದ ದುಡ್ಡು ಕೊಡ್ತಾರೆ ಇದಕ್ಕೆ ಕೇಂದ್ರ ಸರ್ಕಾರ ಏನು ಎ ಪಿ ಎಮ್ ಸಿ ಕಾನೂನಿನ ಎಮ್ ಎಸ್ ಪಿ ಪ್ರೈಝನ್ನು ಘೋಷಣೆ ಮಾಡಬೇಕಾಗಿತ್ತು ಅದು ತತ್ಕ್ಷಣ ಮಾಡಿದರೆ ಇಡೀ ದೇಶದಲ್ಲಿ ರೈತರಿಗೊಂದು ಭರವಸೆ ಬರ್ತದೆ ಅವರು ಕೂಡ ವಿಚಾರ ಮಾಡ್ತಿರ್ಬೇಕು ಆದರೆ ಕಾಲಕ್ರಮೇಣ ಮಾಡ್ತಿರ್ಬೋದು ಆದಷ್ಟು ಲಘುನೇ ಆ ಪ್ರಕ್ರಿಯೆ ಕೇಂದ್ರದಿಂದ ರಾಜ್ಯದಿಂದ ಕೂಡ ಆದರೆ ಖಂಡಿತ ರೈತರಿಗೆ ಒಂದು ಭರವಸೆ ಸಿಗ್ತದೆ ಆಮೇಲೆ ಈ ಸ್ಟ್ರೈಕ್ ಆಟೋಮೆಟಿಕ್ ಇವಾಗ ಸಕ್ಕರೆ ಸಚಿವರಾಗಿದ್ರು ಸಕ್ಕರೆ ಕಾರ್ಖಾನೆ ಅವ್ಯವಹಾರ ತಡೆಯಾಗ್ಲಿಲ್ಲ ಅಂತಂದಿದ್ರಿ ಹಾಗಾದ್ರೆ ಸರ್ ಎಲ್ಲೋ ಮಾತಂದ್ರಿ ಸರ್ ನೀವು ಸಚಿವರಾಗಿದ್ರು ಸಹ ನನಗೆ ಅವ್ಯವಹಾರದ ಬಗ್ಗೆ ಸ್ವತಃ ನಾವೇ ಮಾಡಬೇಕಾಗಿತ್ತು ಅಂತ ಹೇಳಿದ್ರಿ ಸರ್ ಹಂಗೆ ಹೇಳಿಲ್ಲ ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ದೇಶದಲ್ಲೇ ಮಾದರಿ ಕಾರ್ಖಾನೆ ಅಲ್ಲಿ ಎಂದು ಅವ್ಯವಹಾರ ಆಗಿರಲಿಲ್ಲ ಇತಿಹಾಸದೊಳಗೆ ಮೊದಲನೇ ಬಾರಿಗೆ ಇವತ್ತು ಅರವತ್ತು ಕೋಟಿ ರೂಪಾಯಿ ಅವ್ಯವಹಾರ ಅಂತ ಅಲ್ಲಿ ಅಲ್ಲಿರ್ತಕ್ಕಂಥವ್ರು ರೈತರ ಮಕ್ಕಳೇ ಯಾರು ಚುನಾಯಿತ ಪ್ರತಿನಿಧಿಗಳು ಬಂದಿರ್ತಾರೆ ಅವರು ರೈತರು ಮತ್ತೆ ಇವತ್ತು ನಾನೇನು ಹೇಳ್ತೀನಿ ಆಕಳ ಅಥವಾ ಹೆಮ್ಮೆ ಹಿಂಕಂದ್ರೆ ಅದ್ರ ಮೂರು ಮಲೆ ಹಿಂಡ್ಕೋಬೇಕಾದ್ರೆ ಹಿಂದ್ಕೋಬೇಕಾದ್ರೆ ಕರ್ವಸೋದ್ ಬಿಟ್ಟು ನಾನೇ ಬೇಡ ಆ ರೀತಿ ಮಾಡ್ತಾರೆ ಅದು ಆಗಿದೆ ಈಗ ಯಾವ ರೈತ ಇಂಥ ಕಾರ್ಖಾನೆಯವರು ನನ್ನ ತೂಕದಲ್ಲಿ ಮೋಸ ಮಾಡಿದಂತೆ ಕಂಪ್ನಿ

ಪೊಲ್ಯೂಷನ್ ವಿಚಾರ ಪೊಲ್ಯೂಷನ್ ಪೊಲೂಷನ್ ಚೇರ್ಮನ್ ಅದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪಟ್ಟಿರ್ತ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ಸಂಬಂಧ ವಿಚಾರ

ಭಯ ಪಟ್ಟು ಕಂಪ್ಲೇಂಟ್ ಕೊಡ್ತಿದ್ದೀವಿ ಈಗ ಅವ್ರಿಗೆ ನಾನು ಅವ್ರು ಬೆಳೆದಂತ ಕಬ್ಬು ನುರಿಸುವಂತ ಜವಾಬ್ದಾರಿ ಕಂಪ್ಲೇಂಟ್ ಕೊಟ್ರೆ ನಾವೇ ತಗೋತೀವಿ ಇಲಾಖೆಯವರು ಜೊತೆಗೆ ಒಂದ್ ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ ಕಂಟ್ರೋಲಿಗೆ ಬರಲ್ಲ ಅದು ಕೇಂದ್ರ ಸರ್ಕಾರ ಕಂಟ್ರೋಲ್ ಸರ್